Hi guys, welcome back to my channel. So ಇವತ್ತು ನೋಡಿ ಸೋಮವಾರ, ಅದು ರಾಮ ಮಂದಿರದ ಒಂದು ಉದ್ಘಾಟನೆ ಮತ್ತು ರಾಮನ ಒಂದು ಪ್ರತಿಷ್ಠಾಪನೆ ದಿನ. ಸೊ ಅವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಸೊ ಬೆಳಗ್ಗೆನೇ ಪೂಜೆ ಆಗಿಬಿಡಲಿ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಎದ್ದು ಎಲ್ಲ ಏನಿದೆ ಕೆಲಸ ಎಲ್ಲ ಬ್ಯಾಲೆನ್ಸ್ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿಬಿಟ್ಟೆ. ಅವತ್ತು ನಮ್ಮ ಮನೆಯವರು ಕೂಡ ಬೆಂಗಳೂರಿಗೆ ಹೋಗ್ಬೇಕಾದ್ರಿಂದ ನಾನು ಬೆಳಗ್ಗೆನೇ ಎದ್ದು ಪೂಜೆ ಮಾಡಬೇಕಿತ್ತು. ಯಾಕೆಂದರೆ ಅವ್ರು ಹೋದ್ಮೇಲೆ ನಾನು ತಲೆ ಸ್ನಾನ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಸೊ ನೋಡಿ ಅವತ್ತೇನಾದರೂ ಸಿಹಿ ಮಾಡಬೇಕಿತ್ತು ಅಂತಂದ್ಬಿಟ್ಟು ಸೊ ಒಂಥರ ಹಬ್ಬದ ವಾತಾವರಣನೇ ಒಂದು ಕ್ರಿಯೇಟ್ ಆಯಿತು ಅಂತ ಹೇಳ್ಬೋದು. ಸೊ ಎಲ್ಲ ಕೆಲಸಗಳು ನಾನು ಅದ್ರ ಹಿಂದಿನ ದಿನವೇ ಮುಗಿಸ್ಕೊಂಡಿದ್ದೆ. ಸೊ ಅವತ್ತು ಬೆಳಗ್ಗೆ ಎದ್ದು ಬರೀ ಬೇಸಿಕ್ ಕೆಲಸಗಳನ್ನ ಮುಗಿಸ್ಕೊಂಡು ನಾನು ಪೂಜೆ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಸೊ ಅದಾದಮೇಲೆ ನೋಡಿ ದೇವ್ರ ಮನೆ ಪೂಜೆ ಆದಮೇಲೆ ರಾಮನ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡಿದ್ದೆ. ಸೊ ಅದಾದಮೇಲೆ ನಾನು ಒಲೆನೂ ಕೂಡ ಅಲ್ಲೇ ಪೂಜೆ ಮಾಡಿಬಿಡ್ತೀನಿ. ಏಕೆಂದರೆ ಅಟ್ಲೀಸ್ಟ್ ವಾರಕ್ಕೊಂದ್ಸರಿ ಶುಕ್ರವಾರ ಸೋಮವಾರನಾದರೂ ನಾವು ಈ ಥರ ಒಲೆಗೆ ಪೂಜೆ ಮಾಡಬೇಕು, ತುಂಬ ಒಳ್ಳೆಯದು. ಸೊ ನಾನು ಹಿಂಗುವೆ ಅಲ್ಲಿ ತಾಂಬೂಲಕ್ಕೆ ಇಡ್ತಾಯಿದ್ನಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಗೂ ಎರಡು ಎಲೆ ಅಡಿಕೆ ಬಾಳೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡಿ ಹಾಲು ಮಾಮೂಲಿ ಕಾಯಿಸ್ತೀವಲ್ಲ, ಸೊ ಒಲೆ ಪೂಜೆ ಮಾಡಿಬಿಟ್ಟೆ ಹಾಲು ಕಾಯಕ್ಕೆ ಇಡೋಣ ಅಂದ್ಬಿಟ್ಟು ನಾನು ಒಲೆ ಪೂಜೆ ಮಾಡಿಬಿಟ್ಟಿಟ್ಟೆ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ, ಎಸ್ಪೆಷಲಿ ಮಾರ್ನಿಂಗ್ ಟೈಮಲ್ಲಿ ನಾವು ಈ ಥರ ಒಂದು ಪ್ರೋಸೆಸ್ ಎಲ್ಲ ಮಾಡಿದ್ರೆ. Hi guys, welcome back to my channel Sangeetha Sridhar Vlogs. So ಎಲ್ಲರಿಗೂ ಕೂಡ ಇವತ್ತು ಒಂದು ತುಂಬಾ ಪುಣ್ಯವಾದ ದಿನ. ಈ ದಿನದ ಶುಭಾಶಯಗಳು. ಅಯೋಧ್ಯೆಯಲ್ಲಿ ರಾಮ ಮಂದಿರದ ಒಂದು ಪ್ರತಿಷ್ಠಾಪನೆ, ರಾಮನ ಪ್ರತಿಷ್ಠಾಪನೆ ನಡೀತಾ ಇದೆ. ಸೊ ಎಲ್ಲರಿಗೂ ಕೂಡ ಈ ಒಂದು ಹಬ್ಬ ಒಳ್ಳೇದು ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ತುಂಬಾ ವಿಶೇಷವಾದ ದಿನ ಅದು. ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮನ ಒಂದು ಪ್ರತಿಷ್ಠಾಪನೆ. ಸೊ ಇದಕ್ಕೋಸ್ಕರ ಎಷ್ಟು ವರ್ಷಗಳಿಂದ ಎಷ್ಟು ಜನ ವೇಟ್ ಮಾಡಿದ್ರು ಅಲ್ವಾ. ಸೊ ಅದು ಒಂದು ಇತಿಹಾಸನ ಸೃಷ್ಟಿಸುವಂಥ ಒಂದು ದಿನ ಅಂತ ಹೇಳ್ಬೋದು. ಸೊ ಇವತ್ತು ನಿಜವಾಗ್ಲೂ ಪೂಜೆ ಮಾಡಿ ಬೆಳಗ್ಗೆನೇ ಎಲ್ಲ ಪೂಜೆಗಳು ಆಯಿತು. ಸೊ ಈಗ ನಾನು ಪೂಜೆ ಜೊತೆಗೆ ಮನೆ ಸೋಮವಾರ, ಗುರುವಾರ, ಶುಕ್ರವಾರ, ಸೊ ಆ ಥರ ಯಾವಾಗಾಗುತ್ತೆ, ಎಸ್ಪೆಷಲಿ ಸೋಮವಾರ ಶುಕ್ರವಾರ ಈ ಥರ ಒಲೆ ಪೂಜೆನೂ ಕೂಡ ಮಾಡ್ಕೊಂಡ್ಬಿಡ್ತೀನಿ, ಸ್ಟವ್ ಪೂಜೆನೂ ಮಾಡಿಬಿಡ್ತೀನಿ. ಸೊ ನೋಡಿ, ಪೂಜೆ ಎಲ್ಲ ಆಗಿದೆ. ಸೊ ಈ ಕಡೆ ಹಾಲಿಟ್ಟಿದೆ, ಈ ಕಡೆ ಬಿಸಿನೀರಿಟ್ಟಿದೆ ಕುಡಿಯೋಕ್ಕೆ. ಸೊ ಎರಡೂ ಆಗಿದೆ. ಪೂಜೆನೇ ಬೆಳಗ್ಗೆ ಎದ್ದು ಫಸ್ಟು ಆಗಿದೆ ಪೂಜೆ. ಸೊ ನಾನು ಇವತ್ತು ಯಾವುದು ಕೆಲಸ ಬ್ಯಾಲೆನ್ಸ್ ಇಳಿಸ್ಕೊಂಡಿರಲ್ಲ, ಎಲ್ಲ ಬೆಳಗ್ಗೆನೇ ನಿನ್ನೆ ನೈಟೇ ಮುಗಿಸ್ಕೊಂಡ್ಬಿಟ್ಟಿದೆ. ಸೊ ಇವತ್ತು ಡೈರೆಕ್ಟಾಗಿ ಎದ್ದು ಬರೀ ಕಸ ಗುಡಿಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ರಂಗೋಲಿ ಗಿಂಗೋಲಿ ಹಾಕ್ಕೊಂಡು ಬರೀ ಇಷ್ಟೇ ಆಯಿತು. ಸೊ ಇವತ್ತು ಸ್ವಲ್ಪ ಈ ಥರ ಪರಿಸ್ಥಿತಿ ಇರುತ್ತೆ, ಸ್ವಲ್ಪ ಬ್ಯುಸಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಇಡ್ಲಿಗೆ ರುಬ್ಬಿದ್ದೆ. ಇಡ್ಲಿ ಅಥವಾ ದೋಸೆ ಏನು ಬೇಕಾದರೂ ಹಾಕೋಬೋದು. ಸೊ ಅದಕ್ಕೆ ರುಬ್ಬಿಟ್ಟಿದೆ. ಸೊ ನೋಡಿ, ಇದು ನೆನ್ನೆ ಕುಕ್ಕರೆಲ್ಲ ಇತ್ತಲ್ಲ, ಅನ್ನ ಮಾಡಿದ್ದೆಲ್ಲ ಅದೆಲ್ಲ ತೊಳೆದಿರಲಿಲ್ಲ. ಸೊ ಅದನ್ನು ಬೆಳಗ್ಗೆ ಎದ್ದು ವಾಶ್ ಮಾಡಿದೆ. ಕುಕ್ಕರ್ ಮತ್ತು ಹಾಟ್ ಬಾಕ್ಸಲ್ಲಿ ಚಪಾತಿ ಇತ್ತು. ಸೊ ಅದನ್ನೆಲ್ಲ ಬೆಳಗ್ಗೆ ಚೇಂಜ್ ಮಾಡಿಕೊಂಡು ಬೆಳಗ್ಗೆನೇ ತೊಳೆದಿಟ್ಬಿಟ್ಟೆ. ಅದು ಸೋರ್ತಾ ಇದೆ ನೀರು. ಸೊ ಆ ಕೆಲಸ ಅಲ್ಲಲ್ಲೇ ಮುಗಿಸ್ಬಿಟ್ರೆ ನೋಡಿ ಇವಾಗ ಎಷ್ಟೋ ಒಂದು 8 ಗಂಟೆ ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗಿದೆ ನಮ್ಮದು. ಆಲ್ಮೋಸ್ಟ್ ಏನು ಎಲ್ಲ ಕೆಲಸನೂ ಆಗಿದೆ. ನಿನ್ನೆನೇ ಎಲ್ಲ ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ಒಣಗಾಕಿದ್ದೆ. ಇವತ್ತು ಬರೀ ಬಟ್ಟೆ ಮಡಚಬೇಕಷ್ಟೇ. ಬೆಳಗಿನ ಜಾವ 8 ಗಂಟೆ ಬಟ್ಟೆ ಒಂದು ಮಡ್ಚೋದು ಬ್ಯಾಲೆನ್ಸ್ ಇದೆ ಅಷ್ಟೇ. ನಾಳೆಯಿಂದ ಮತ್ತೆ ವ್ಯಾಲ್ಯೂಯೇಷನ್ ಶುರು ಆಗುತ್ತೆ ಅಂತ ಅನಿಸುತ್ತೆ. ಸೊ ನಾಳೆಯಿಂದ ವ್ಯಾಲ್ಯೂಯೇಷನ್ ಶುರು ಆದರೆ ಬೆಳಗ್ಗೆ ಹೋದರೆ ಈವ್ನಿಂಗ್ ಬರ್ತೀನಿ. ಸೊ ಅದಕ್ಕೇ ಅಲ್ಲಿ ಕೆಲಸಗಳಲ್ಲೇ ಮುಗಿಸ್ಕೊಂಡ್ರೆ ನಾಳೆಯಿಂದ ಜಸ್ಟ್ ಬರೀ ಮೇಂಟೆನೆನ್ಸ್ ಅಷ್ಟೇ, ಅಲ್ಲಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗೋದು. ಸೊ ಇವಾಗ ನಾನು ನಮ್ಮ ಮನೆಯವ್ರು ಮಲಗಿದ್ದಾರೆ, ಅವರು ಇವಾಗ ಬೆಂಗಳೂರಿಗೆ ಹೋಗ್ತಾರೆ. ಇವತ್ತು ಹೋಗಿದ್ದು ಬರ್ತಾರೆ ಅವರು, ಇವತ್ತೇನೋ ಒಂದು ಮೀಟಿಂಗ್ ಇದೆ ಅಂತ. ಸೊ ಇವಾಗ ಜಸ್ಟ್ ನಾನು ಬರೀ ಕಾಫಿ ಮಾಡ್ಕೋತಾ ಇದ್ದೀನಿ ಇವಾಗ. ಅವ್ರಿಗೆ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಲ್ಲ, ಅವ್ರು ಎದ್ಮೇಲೆ ಕೇಳ್ತೀನಿ. ನೋಡಿ, ಕಾಫಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋದು ಮಾಮೂಲಿ ಅಭ್ಯಾಸ, ಎಲ್ಲರ ಮನೇಲೂ ಅದೇ ಅಲ್ವಾ. ಬೆಳಗ್ಗೆ ಹೊತ್ತು ಸ್ವಲ್ಪ ಬಿಸಿ ನೀರು ಕುಡಿದ್ಬಿಟ್ಟೇ ಮಿಕ್ಕಿದೆಲ್ಲ ಕೆಲಸಗಳು ಶುರು ಮಾಡಬೇಕು ಅಂತ. ಸೊ ಕಾಫಿ ಮಾರ್ನಿಂಗ್ ಕುಡಿಬಾರ್ದು, ಬಟ್ ಅಂದರೆ ಅದು ಒಂಥರ ಏನೋ ಅಡಿಕ್ಷನ್ ಥರ ಆಗಿಬಿಡುತ್ತೆ ಅಂತ. ಸೊ ನಮ್ಮದೇನು ಅಡಿಕ್ಷನ್ ಥರ ಇಲ್ಲ, ಬರೀ ಜಸ್ಟ್ ಒಂದೆರಡು ಸಿಪ್ಪಾದರೆ ಸಾಕು, ಒಂಥರ ರಿಫ್ರೆಶ್ಮೆಂಟ್ಗೆ ಅಷ್ಟೇ. ಅದರಲ್ಲೂ ಈ ಥರ ಒಂದು ಚಳಿ ಟೈಮು, ಈಗಂತೂ ಇವ್ನಿಂಗ್ ಟೈಮ್ ಅಲ್ವಾ, ಈ ಟೈಮಲ್ಲಿ ಕಾಫಿ ಕುಡಿಬೇಕು ಅಂತ ಅನಿಸುತ್ತೆ. ಒಂದೊಂದ್ಸರಿ ಈವ್ನಿಂಗ್ ಮಿಸ್ ಆಗುತ್ತೆ, ಸೊ ಮಾರ್ನಿಂಗ್ ಕುಡಿದ್ರೆ ಬೆಸ್ಟು.
ಆ ಕಡೆ ಹಳೆ ಹಾಲಿತ್ತು, ನಿನ್ನೆ ರಾತ್ರಿ ಉಳಿದಿರೋದು. ಸೊ ಅದನ್ನು ಕಾಯಿಗೆ ಇಟ್ಬಿಟ್ಟೆ. ಅದು ಟೀ ಮಾಡಿಕೊಂಡ್ರೆ ತಿಂಡಿ ಆದಮೇಲೆ ಟೀ ಕುಡಿತೀವಲ್ಲ, ಸೊ ಆಗ ಟೀಗೆ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕಾಯಿಸಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇಟ್ಟೆ.
ನಿನ್ನೆ ರಿಲಯನ್ಸ್ ಮೈಸೂರಲ್ಲಿ ರಿಲಯನ್ಸ್ ಮಾರ್ಟ್ ಇದೆ, ಅಲ್ಲೋಗಿದ್ವಿ ಮೊನ್ನೆ. ಅಲ್ಲಂತೂ ಓಕೆ, ಆಫರ್ಸ್ ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ಯಾವಾಗಲೂ ಅಡುಗೆ ಮನೆ ಯಾವಾಗಲೂ ಸ್ವಚ್ಛವಾಗಿರಬೇಕು. ನೋಡಿ, ಯಾವುದು ನನಗೆ ಬ್ಯಾಲೆನ್ಸ್ ಉಳಿಸಲ್ಲ. ನೋಡಿ, ಸಿಂಕೆಲ್ಲ ನೀಟಾಗಿ ಅಲ್ಲೆಲ್ಲ ಕ್ಲೀನಾಗಿರಬೇಕು, ಇಲ್ಲಾಂದರೆ ಹೈಜೀನು ಇರಲ್ಲ. ಜೊತೆಗೆ ನಮಗೂ ಮನೆಗೂ ಕೂಡ ಒಳ್ಳೇದಾಗಬೇಕು ಅಂತಂದರೆ ನಾವು ಅದನ್ನು ನೀಟಾಗಿ ಇಟ್ಕೋಬೇಕು ಅಂತ ಹೇಳ್ಬೋದು. ನನಗಂತೂ ಆ ಕೆಲಸ ಅಲ್ಲೇ ಮಾಡ್ಕೊಂಬಿಟ್ರೆ ಈಸಿ ಮತ್ತು ನನಗೆ ಸಮಾಧಾನ. ಯಾವ ಕೆಲಸನ ಪೆಂಡಿಂಗ್ ಇಟ್ಕೊಬಿಟ್ರೆ ಅದು ದೊಡ್ಡ ಬೆಟ್ಟ ಆಗ್ಬಿಡುತ್ತೆ. ಬೇರೆ ಯಾವುದಾದ್ರೂ ಕೆಲಸಗಳಾದರೂ ಪರವಾಗಿಲ್ಲ, ಈ ಅಡುಗೆ ಮನೆ ಕೆಲಸ, ಈ ನೀರಲ್ಲಿ ಮಾಡೋ ಕೆಲಸಗಳನ್ನ ಅದು ಬೇಗ ಮುಗಿಸಿದ್ರೆ ನಮಗೆ ಒಳ್ಳೆಯದು. ಬೇಕಾದ್ರೆ ಇನ್ನು ಮಿಕ್ಕಿದೇನಾದರೂ ವಾರ್ಡ್ರೋಬ್ ಕ್ಲೀನ್ ಮಾಡೋದು ಅವೆಲ್ಲ ಬೇಕಾದ್ರೆ ಬ್ಯಾಲೆನ್ಸ್ ಇಟ್ಕೊಂಡ್ರು ಬೇಕಾದ್ರೆ ಮಧ್ಯಾಹ್ನದ ಮೇಲೆ ಮಾಡ್ಕೊಬಿಡ್ಬೋದು. ಸೊ ಇದೆಲ್ಲ ನೀರು ಕೆಲಸಗಳು, ಅಡುಗೆ ಮನೆ, ದೇವ್ರ ಪೂಜೆದು ಇವೆಲ್ಲ ಬೇಗನೆ ಮುಗಿಸ್ಕೊಂಡ್ರೆ ನಮಗೆ ಒಳ್ಳೆಯದು ಅಂತ ಹೇಳ್ಬೋದು ಗೈಸ್. ಸೊ ಇವಾಗ ನಾನು ಇನ್ಸ್ಟೆಂಟ್ ಕಾಫಿನೇ ಮಾಡಿದೆ. ಫಿಲ್ಟರ್ ಕಾಫಿ ಮಾಡೋ ಅಷ್ಟು ಪೇಷನ್ಸ್ ಇವತ್ತಿರಲಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಇನ್ಸ್ಟೆಂಟ್ ಕಾಫಿನೇ ಇವತ್ತು. ಹಾಯ್ ಗೈಸ್, ಇವತ್ತು ಒಂದು ವಿಷಯನ ಹೇಳಲೇಬೇಕು. ಅದೇನು ಅಂತಂದರೆ, ಇದು ಯಾವಾಗ ಎಷ್ಟು ವರ್ಷದಿಂದನೋ ಗೊತ್ತಿಲ್ಲ, ಆಲ್ಮೋಸ್ಟ್ ರಾಮ ಮಂದಿರದ ಇಶ್ಯೂ ಆಗಿ 30 ವರ್ಷ ಆಗಿದೆ ಅಂತ ಹೇಳ್ತಿದ್ದಾರಲ್ವ. ಸೊ ಆವಾಗಲಿಂದ ನಮ್ಮ ಮನೇಲಿ ಚಿಕ್ಕದ್ರಿಂದ, ನಾನು ಹುಟ್ಟಾಗ್ಲಿಂದನೂ ಕೂಡ ಇದನ್ನು ಫೋಟೋ ನೋಡ್ತಾ ಇದ್ದೀನಿ ನೋಡಿ. ಇದೆಲ್ಲರಿಗೂ ಆವಾಗ ಡಿಸ್ಟ್ರಿಬ್ಯೂಟ್ ಮಾಡಿದ್ರಂತೆ ಆವಾಗಲೇ. ಅದು ನಾನು ಹಂಗೇನೆ ಪ್ರಿಸರ್ವ್ ಮಾಡಿಟ್ಟಿದ್ದೆ ನಮ್ಮ ಹಳೆ ಮನೆಯಲ್ಲಿ, ನಮ್ಮ ತಂದೆ ಮನೆ ಅಲ್ಲಿತ್ತು ಪೆಟ್ಟಿಗೆ ಒಳಗಡೆ. ಅಲ್ಲಿಂದ ನಮ್ಮ ಅದು ಯಾವುದು ಹಳೇದು ಆಲ್ಬಮ್ಸ್ ಇರುತ್ತಲ್ಲ ನಮ್ಮದು ಫೋಟೋಸು, ಅದ್ರ ಜೊತೆಗಿತ್ತು. ಸೊ ಅದನ್ನು ನಾನು ಎತ್ತಿಟ್ಟಿದ್ದೆ. ಸೊ ನೋಡಿ, ರಾಮ್ ಮಂದಿರವಿಲ್ಲೇ ಕಟ್ಟುವೆವು ಅಂತ ಅಂದ್ಬಿಟ್ಟು, ಶ್ರೀರಾಮ ಮಂದಿರ ಅಯೋಧ್ಯೆ ಅಂತ ಅಂದ್ಬಿಟ್ಟು ಇದನ್ನು ಪ್ರತಿಯೊಬ್ಬರಿಗೂ ಅಲ್ಲಿ ಪ್ರತಿಯೊಂದು ಮನೆಗಳಿಗೂ ಡಿಸ್ಟ್ರಿಬ್ಯೂಟ್ ಮಾಡಿದ್ರಂತೆ ಆವಾಗ. ಸೊ ಅದು ಇವತ್ತು ನಿಜವಾಗ್ಲೂ ನಿಜ ಆಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಇದೊಂದು ಇತಿಹಾಸನೇ ಹೌದು ಅಂತಲೂ ಹೇಳ್ಬೋದು. ಸೊ ನೋಡಿ, ಅದಕ್ಕೆ ನಾನು ಇಲ್ಲಿಗೇನೆ ಇದೇ ಫೋಟೋಗೆ ನಾನು ಗಂಧ, ಅಕ್ಷತೆ, ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದ್ದೆ ನೋಡಿ.
ಸೊ ನಿಜವಾಗ್ಲೂ ಇದೊಂಥರ ಇತಿಹಾಸನೇ ಅಂತ ಹೇಳ್ಬೋದು. ಎಲ್ಲರಿಗೂ ಒಂಥರ ಇಡೀ ಭಾರತ ದೇಶದಲ್ಲಿರೋವಂಥವ್ರಿಗೆಲ್ಲರಿಗೂ ಒಂದು ರೋಮಾಂಚನವಾಗುವಂತಹ ಒಂದು ದಿನ ಅಂತಲೇ ಹೇಳ್ಬೋದು. ಸೊ ಅದೇ ಇವಾಗ ನಡೀತಾ ಇದೆ, ನಾನು ಅದನ್ನು ಲೈವ್ ನೋಡ್ತಾ ಇದ್ದೆ. ನೋಡಿ, ಮೋದಿಯವರು ಕೂಡ ಎಷ್ಟು ಕಠಿಣ ವ್ರತಾಚರಣೆಗಳನ್ನ ಮಾಡ್ತಾ ಇದ್ದಾರೆ ಅಂತಂದಮೇಲೆ ನಾವು ಅಟ್ಲೀಸ್ಟ್ ಮನೆ ಮನೆಗಳಲ್ಲಿ ಒಂದು ರಾಮನಾಮ ಒಂದು ಜಪ ಮಾಡಿದ್ರೆ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಂಥ ಕಠಿಣ ವ್ರತ ಮಾಡೋಕ್ಕಾಗಲ್ಲ ಅಂದರೆ ಎಷ್ಟೊಂದು ಜನ 2000 ಕಿಲೋಮೀಟ್ರ್ ದೂರದಲ್ಲಿ ನಡ್ಕೊಂಡು ಹೋಗಿದ್ದಾರೆ, ರಾಮ ಮಂದಿರ ತಲುಪಿದ್ದಾರೆ. ಸೊ ಅಲ್ಲಿ ಏನಾದರೂ ಅಂದರೆ ರಿಸ್ಕಿ ಇದ್ರೂ ಅಲ್ಲಿ ತುಂಬಾ ಜಾಸ್ತಿ ಜನಗಳಿದ್ರೂ ಅಷ್ಟು ರಿಸ್ಕ್ನೂ ಕೂಡ ನೋಡ್ದೇನೆ ಹಿಂಗೆ ಹೋಗಿದ್ದಾರೆ ನೋಡಿ ಜನಗಳು. ಇದನ್ನು ಆ ಕಾಲದಲ್ಲಿ ಅವಾಗ ಏನೇನೆಲ್ಲ ಆಗಿತ್ತು ಅಂತ ನಮ್ಮ ತಂದೆ ಎಲ್ಲ ಹೇಳ್ತಾ ಇರ್ತಾರಲ್ಲ, ಆವಾಗಲೇ ಓ ಈ ಥರ ಎಲ್ಲ ನಡೆದಿತ್ತ ಅಂತ ಅನ್ಸುತ್ತೆ. ಇವಾಗ ಅದನ್ನು ನಾವು ನಮ್ಮ ಕಣ್ಣಾರೆ ನೋಡ್ತಾ ಇದ್ದೀವಿ, ಆವಾಗ ನಾವು ನೋಡೋಕ್ಕಾಗಿರಲಿಲ್ಲ. ಸೊ ಇವಾಗ ಅದನ್ನು ನಾವು ನೋಡ್ತಾ ಇದ್ದೀವಿ ಅಂತ ಹೇಳ್ಬೋದು. ನೋಡಿ, ನಿಜವಾಗ್ಲೂ ಕೂಡ ಇದೊಂದು ಪುಣ್ಯವಾದ ದಿನ ಅಂತಲೇ ಹೇಳ್ಬೋದು ಗೈಸ್. ಮತ್ತು ಮೈಸೂರಿಂದ ನಮ್ಮ ಮೈಸೂರನ್ನ ಅಥವಾ ಕರ್ನಾಟಕ ರೆಪ್ರೆಸೆಂಟ್ ಮಾಡೋಕ್ಕೆ ನೋಡಿ, ಮೈಸೂರಿ ಶಿಲ್ಪಿನಿಂದನೇ ಆ ಒಂದು ರಾಮ ವಿಗ್ರಹ, ಬಾಲರಾಮ ವಿಗ್ರಹ ಒಂದು ಕೆತ್ತನೆ ಆಗಿದೆ. ಸೊ ಅವರು ಎಷ್ಟು ಪುಣ್ಯವಂತರು ನೋಡಿ. ಆಮೇಲೆ ಮೈಸೂರಿನ ಯದುವೀರ ಒಡೆಯರ್ ಮಹಾರಾಜರು ಮತ್ತು ಅವರ ವೈಫು, ಸೊ ಮಹಾರಾಣಿ ಅವರು ಕೂಡ ಹೋಗಿದ್ದಾರೆ ಅಲ್ಲಿಗೆ. ನಮ್ಮ ಮೈಸೂರನ್ನ ರೆಪ್ರೆಸೆಂಟ್ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಗೈಸ್. ಮತ್ತು ಇವರು ಯಾರಪ್ಪ, ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗ್ಗಡೆಯವರು ಕೂಡ ಹೋಗಿದ್ದಾರೆ. ಸೊ ಇವರೆಲ್ಲರೂ ಕೂಡ ಅಲ್ಲಿ ತುಂಬಾ ದೊಡ್ಡ ದೊಡ್ಡ ಮೇರು ವ್ಯಕ್ತಿಗಳೆಲ್ಲರೂ ಕೂಡ ಅಲ್ಲಿ ಹಾಜರಿದ್ದಾರೆ. ಸೊ ನಾವು ಇಲ್ಲಿಂದನೇ ಒಂದು ಟಿವಿಲಿ ಅದನ್ನ ವಿಷಯನ ನೋಡಿಕೊಂಡು ನಾವು ನಮ್ಮ ಮನೆ ಮನೆಗಳಲ್ಲಿ ಒಂದು ದೀಪ ಹಚ್ಚೋದು ಅಥವಾ ಒಂದು ಅದನ್ನು ಆಚರಿಸೋದ್ರ ಮೂಲಕ ಈ ಒಂದು ಇತಿಹಾಸ ಸೃಷ್ಟಿಸೋ ಒಂದು ದಿನಕ್ಕೆ ಕಾರಣಕರ್ತರಾಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್. Thank you. Jai Shriram.
ನೋಡಿ, ನಾನು ದೋಸೆನೇ ಮಾಡಿಬಿಡೋಣ ಅಂತ ಅಂದ್ಕೊಂಡೆ, ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೆ. ಇಡ್ಲಿ ಮಾಡಿದ್ರೆ ಯಾಕೆಂದರೆ ಇಬ್ಬರಿಗೇ ಸುಮ್ಮನೆ ಇಡೀ ಪಾತ್ರೆ ಇಡಬೇಕಾಗುತ್ತೆ ಅಂತಂದ್ಬಿಟ್ಟು. ಸೊ ಅದು ಸಾಸಿವೆ ಜೀರಿಗೆ, ಮಾಮೂಲಿ ಜೀರಿಗೆ ಒಂಚೂರು ಹಾಕ್ತೀನಿ ನಾನು ಆಲೂಗಡ್ಡೆ ಪಲ್ಯ ಮಾಡಿದ್ರೆ, ಯಾಕೆಂದರೆ ವಾಯು ಇರುತ್ತಲ್ವ, ಅದೆಲ್ಲ ಹೋಗಲಿ ಅಂತ ಅಷ್ಟೇ. ಆ್ಯಸ್ ಯೂಶ್ವಲ್ ಎಲ್ರಿಗೂ ಗೊತ್ತಿರೋದೆ ಆಲೂಗಡ್ಡೆ ಪಲ್ಯ ರೆಸಿಪಿ. ಬಟ್ ಒಬ್ಬೊಬ್ರು ನೀರು ಆ್ಯಡ್ ಮಾಡ್ತಾರೆ, ನಾನು ನೀರು ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗಲ್ಲ, ಡ್ರೈ ಆಗೇ ಮಾಡ್ತೀನಿ. ನೋಡಿ, ಮೂರೇ ಆಲೂಗಡ್ಡೆ ಹಾಕಿದ್ದು, ಅದೇ ಅಷ್ಟೊಂದು ಆಗೋಯ್ತು. ನೋಡಿ, ಅದು ಈರುಳ್ಳಿ ಪೈರು ಬಂದ್ಬಿಟ್ಟಿದೆ. ಸೊ ಅದನ್ನು ನೀಟಾಗಿ ಅದನ್ನು ತವಾ ಉಜ್ಜೋಕ್ಕೆ ಚೆನ್ನಾಗಿದೆ ಅಂದ್ಬಿಟ್ಟು ಅದನ್ನೇ ಕಟ್ ಮಾಡಿಕೊಂಡೆ. ಸೊ ಅಕ್ಕಿ ತುಂಬ ನೈಟ್ ಸ್ವಲ್ಪ ಲೇಟಾಗಿ ರುಬ್ಬಿದ್ದಿದ್ದು, ಹಂಗಾದ್ರೂ ನನ್ನ ಕೈಯಲ್ಲಿ ಬೇಗ ಉದುಕ್ ಬರುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ಉದುಕು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೈಟು ಒಂದು 9 ಗಂಟೆ ಮೇಲೇ ನಾನು ಅದನ್ನು ಅಕ್ಕಿ ರುಬ್ಬಿದ್ದು, ಆದರೂ ಚೆನ್ನಾಗಿ ಬಂದಿದೆ ಅದು.
ಸೊ ನಾನು ಸೆಟ್ ದೋಸೆ ಥರನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಏಕೆಂದರೆ ನಾನು ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಹಾಕಿದೆ ಅಂತ ಅನಿಸುತ್ತೆ, ಅದಕ್ಕೇ ಸುಮ್ಮನೆ ಆಮೇಲೆ ತವಾ ಕಚ್ಕಿಚ್ಕೊಂಬಿಟ್ರೆ ಅಂತಂದ್ಬಿಟ್ಟು ನಾನು ಕ್ರಿಸ್ಪಿಯಾಗಿ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸೆಟ್ ದೋಸೆ ಥರನೇ ಸ್ವಲ್ಪ ಏನು ಸ್ಪಾಂಜಿಯಾಗಿ ಹಾಕ್ಕೊಂಡೆ. ನಮ್ಮ ಮನೆಯವರು ಬೆಳಿಗ್ಗೆ ಇದಕ್ಕೆ ಬ್ಯಾಂಗ್ಳೂರ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರು, ಇನ್ನೂ ಮಲಗಿದ್ರು ಅವರು. ಸೊ ಅವರು ಎದ್ದೇಳೋ ಅಷ್ಟರಲ್ಲೆಲ್ಲ ಅಟ್ಲೀಸ್ಟು ರೆಡಿ ಮಾಡ್ಕೊಂಬಿಟ್ರೆ ಸರಿಯಾಗುತ್ತೆ. ಆಮೇಲೆ ಒಂದೇ ಸರಿ ಅವ್ರು ರೆಡಿಯಾಗಿ ಬಂದ್ಬಿಟ್ರಂತೂ ಏನು ಪೇಷನ್ಸೇ ಇಲ್ಲ ಅವ್ರಿಗೆ. ರೆಡಿ ಆದ ತಕ್ಷಣ ಹೊರಡ್ತಾ ಇರಬೇಕು ಆ ಥರ. ಸೊ ಅದಕ್ಕೋಸ್ಕರನ ಅವರು ಎದ್ದರು ಅಂತ ನಂಗೆ ಒಂಚೂರು ವೈಬ್ರೇಷನ್ ಗೊತ್ತಾದ ತಕ್ಷಣ ಮಾಡಿಬಿಡ್ತೀನಿ. ಸೊ ನೋಡಿ, ದೇವ್ರ ಮನೆಯಲ್ಲಿ ರಾಮನ ಫೋಟೋನ ಇಟ್ಟಿದ್ದೆ, ಅದೊಂದು ಮಧ್ಯೆ ಕ್ಲಿಪ್ಪಿಂಗ್ ಬಂದ್ಬಿಡ್ತು. ನೋಡಿ, ಈ ಥರ ಸೆಟ್ ದೋಸೆ ಥರ ಆಯಿತು. ಸೊ ತಿಂಡಿ ಎಲ್ಲ ಆದಮೇಲೆ ನಾನು ಮಿಕ್ಕಿರೋ ಆಲೂಗಡ್ಡೆ ಪಲ್ಯ, ಮಿಕ್ಕಿರೋದು ಒಂದು ದೋಸೆ ಎಕ್ಸ್ಟ್ರಾ ಇಟ್ಟರೆ ಮಾಡಿರ್ತೀನಿ ಯಾವಾಗಲೂ, ಅದನ್ನು ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ಟೆ. ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ಮತ್ತೆ ಇನ್ನೊಂದು ಸರಿ ಅದನ್ನು ದೋಸೆ ಎಲ್ಲ ಮಾಡಿರ್ತೀವಲ್ಲ, ಹಿಟ್ಟೆಲ್ಲ ಆರಿರ್ತಲ್ಲ, ಅದೆಲ್ಲ ಒಂದು ಸರಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ಟವ್ವೆಲ್ಲ ರಂಗೋಲಿ ಎಲ್ಲ ಹಾಕಿದೆ. ಸೊ ಸ್ಟವ್ ಸಹ ಹಾಸಕ್ಕೆ ಹೋಗಲಿಲ್ಲ, ಅದು ಹಂಗೆ ಇರಲಿ ಅಂತ ಅಂದ್ಬಿಟ್ಟು. ಸೊ ತಿಂಡಿದು ಪಾತ್ರೆಗಳನ್ನ ತೊಳ್ಕೊಬೇಕಿತ್ತು. ಸೊ ಅದೊಂದು ಬ್ಯಾಲೆನ್ಸ್ ಇತ್ತು ಅಷ್ಟೇ. ಸೊ ಅದೆಲ್ಲ ಆಲೂಗಡ್ಡೆ ಸಿಪ್ಪೆ ಹಿಡ್ದಿದ್ನಲ್ಲ ಅದು. ಸೊ ನೋಡಿ, ಅದು ಆ ಕೆಲಸ ಅಲ್ಲೇ ಮುಗಿಸ್ಬಿಡ್ಬೇಕು. ತಿರ್ಗಾ ಇದನ್ನು ಹಂಗೆ ಬಿಟ್ಬಿಟ್ರೆ ಮಧ್ಯಾಹ್ನ ತನಕ ಹಂಗೆ ಇರುತ್ತೆ ಪಾತ್ರೆಗಳು. ಸೊ ಅದಕ್ಕೋಸ್ಕರನೇ ಕಿಚನ್ ಸ್ಲ್ಯಾಬ್ಸು ಮತ್ತು ಇದನ್ನೆಲ್ಲ ಆಲ್ಮೋಸ್ಟು ನೀಟಾಗಿರಬೇಕು. ಸೊ ಬರೀ ತಿಂಡಿದೊಂದು ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೀನಿ ಅಷ್ಟೇ. ಆಲೂಗಡ್ಡೆ ಪಲ್ಯ ಒಂಚೂರು ಮಿಕ್ಕಿತ್ತು, ಅದನ್ನು ಚಿಕ್ಕ ಬೌಲ್ಗೆ ಹಾಕಿ ಇಟ್ಕೊಂಡೆ. ಸೊ ಆಮೇಲೆ ಟೀ ಕುಡಿಯೋದು ಅಭ್ಯಾಸ. ಸೊ ಟೀ ನನಗೂ ನಮ್ಮ ಮನೆಯವ್ರಿಗೂ ಸ್ವಲ್ಪ ಸ್ವಲ್ಪ ಟೀ ಮಾಡಿದ್ದೆ. ಇಲ್ಲಾಂದರೆ ದೋಸೆ ಅಲ್ವಾ, ಫುಲ್ ಇಡೀ ದಿನ ದಾಹ ಆಗ್ತಾ ಇರುತ್ತೆ ಅಂದ್ಬಿಟ್ಟು. ಆಮೇಲೆ ಮಿಕ್ಕಿದ್ದು ಲೈಟರು ಮತ್ತು ಹಿಕ್ಲ ಅದನ್ನೆಲ್ಲ ಒಳಗಿಟ್ಬಿಟ್ಟು ಗ್ಯಾಸ್ ಒಂದು ಸರಿ ನೋಡಿಬಿಟ್ಟು ಅಡುಗೆ ಆದ ತಕ್ಷಣ ನಾನು ಸಿಲಿಂಡ್ರು ಆಫ್ ಮಾಡಿಬಿಡ್ತೀನಿ. ಸುಮ್ಮನೆ ಏನಕ್ಕೆ ಬೇಕು ರಿಸ್ಕು, ಸಿಲಿಂಡ್ರು ಅಡುಗೆ ಮನೆ ಒಳಗೆ ಇರುತ್ತಲ್ವ, ಅದಕ್ಕೆ ನಾನು ಸಿಲಿಂಡ್ರು ಆಫ್ ಮಾಡಿಬಿಟ್ಟೆ. ಸೊ ಅದಾದಮೇಲೆ ನಾನು ಸ್ವೀಟ್ ಮಾಡೋಣ ಅಂತ ಮಧ್ಯಾಹ್ನದ ಮೇಲೆ ನಮ್ಮ ಮನೆಯವ್ರು ಬೆಂಗಳೂರಿಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೊರಟಿದ್ರು ಹೊರಗಡೆ. ಅದಾದಮೇಲೆ ನಾನು ಜಾಮೂನ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡಿದೆ. ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ನನಗೆ ಅನ್ನಿಸ್ತು, ಏಕೆಂದರೆ ಹಬ್ಬದ ವಾತಾವರಣ ಅಲ್ವಾ, ಹಬ್ಬ ಅಂತಂದಮೇಲೆ ಸ್ವೀಟ್ಸ್ ಮಾಡಲಿಲ್ಲ ಅಂದರೆ ಹಿಂಗೆ ಪಾಯಸ ಎಲ್ಲ ಸುಮ್ಮನೆ ಮಾಡೋದಕ್ಕಿಂತ ಸುಮ್ಮನೆ ಇನ್ಸ್ಟೆಂಟಾಗಿ ಬೇಗನೂ ಆಗುತ್ತೆ, ಪಾಪುಗೂ ಇಷ್ಟ ಇದು ಅಂತ ಅಂದ್ಬಿಟ್ಟು ನಾನು ಜಾಮೂನೇ ಮಾಡಿಬಿಟ್ಟೆ. ಸೊ ಜಾಮೂನ್ ಯಾವಾಗಲೂ ಮಾಡಬೇಕಾದ್ರೆ ಎಲ್ರಿಗೂ ಗೊತ್ತಿರೋದೆ, ಬಟ್ ಅದನ್ನು ಹಿಟ್ಟನ್ನ ಚಪಾತಿ ಹಿಟ್ಟು ಥರ ನಾದಬಾರ್ದು, ಸುಮ್ಮನೆ ಹಂಗೇ ಡ್ರೈ ಆಗಿ ಹಾಗೆ ಕಲಿಸ್ಕೊಂಡು ಸಾಫ್ಟಾಗಿ ಕಲಿಸ್ಕೊಂಡು ಅದಾದಮೇಲೆ ಅದನ್ನು ಪ್ರೆಸ್ ಮಾಡಬೇಕು ಉಂಡೆ ಆದ ತಕ್ಷಣವೇ. ಸೊ ಆವಾಗ ಒಳಗಡೆ ಹಸಿ ಹಿಟ್ಟು ಥರ ಉಳ್ಕೊಳ್ಳಲ್ಲ. ನೋಡಿ, ಇದು ಇನ್ನೂ ನೆನಿಬೇಕಿತ್ತು, ಬಟ್ ನಾನು ತಕ್ಷಣ ನಮ್ಗೆ ಅಷ್ಟು ಪೇಷನ್ಸ್ ಇಲ್ವಲ್ಲ, ಅಲ್ಲ ಆದ ತಕ್ಷಣ ಅಲ್ಲೊಂಚೂರು ರುಚಿ ನೋಡ್ಬಿಡ್ಬೇಕು ನಾನು ಆ ಥರ.
ಒಟ್ನಲ್ಲಿ ಚೆನ್ನಾಗಿ ಇತ್ತು. ಪಾಕ ಮಾಡುವಾಗಲೂ ಅಷ್ಟೇ, ಅದೊಂದು 7 ಮಿನಿಟ್ಸ್ ಅಷ್ಟೇ ಪಾಕ ಕಾಯಕ್ಕೆ ಬಿಡಬೇಕು, ಅದಕ್ಕಿಂತ ಜಾಸ್ತಿ ಮಾಡಬಾರ್ದು. ಸೊ ಅದೇ ಪ್ರೋಸೆಸ್ಸಲ್ಲಿ ನಾನು ರೆಗ್ಯುಲರಾಗಿ ನನ್ನ ಮದುವೆಗೆ ಮುಂಚೆಯಿಂದನೂ ನಾನು ಅದೊಂದೇ ಪ್ರೋಸೆಸ್ ಇಟ್ಕೊಂಡಿರೋದು. ಅದಕ್ಕೇ ಬೇರೆ ಯಾರು ಮಾಡಿದ್ರು ನಮ್ಮ ಮನೇಲಿ ಜಾಮೂನ್ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ನಾನು ಮಾಡಿದಾಗ ಫುಲ್ ಗುಲಾಬ್ ಜಾಮೂನ್ ಥರ ಸ್ಪಾಂಜಿಯಾಗಿ ಬರುತ್ತೆ. ಸೊ ಆಮೇಲೆ ಮಧ್ಯಾಹ್ನದ ಊಟಕ್ಕೆ ನಾನು ಬೇಳೆ ಸಾಂಬಾರು, ಬೇಳೆ ಕಟ್ಟಿತ್ತು, ಅದಕ್ಕೆ ಒಗ್ಗರಣೆ ಹಾಕಿ ಬೇಳೆ ಸಾಂಬಾರು, ಅದಾದ್ಮೇಲೆ ಹಪ್ಪಳ ಹಾಕ್ಕೊಂಡಿದ್ದೆ ಅಷ್ಟೇ. ಆಮೇಲೆ ಈವ್ನಿಂಗು ದೀಪ ಹಚ್ಬೇಕಲ್ಲ ಅಂತಂದ್ಬಿಟ್ಟು ನಾನು ಹೊರಗಡೆನೂ ತುಳಸಿ ಕಟ್ಟೆ ಹತ್ರ 2 ದೀಪ, ದೇವ್ರ ಮನೆ ಹತ್ರ 2 ದೀಪ ಹಚ್ಚೋಣ ಅಂತ. ಯಾಕೆಂದರೆ ಡೋರ್ ಹತ್ರ ತುಂಬಾ ಗಾಳಿ, ಅದಕ್ಕೆ ತುಳಸಿ ಕಟ್ಟೆ ಹತ್ರ ಇಟ್ಬಿಟ್ಟೆ. ನೋಡಿ, ನಮ್ಮ ಮನೆ ಅಂತೂ ತುಂಬಾ ಹೈಟಲ್ಲಿರೋದ್ರಿಂದ ನಮ್ಮ ಏರಿಯಾ, ನಮ್ಮದು ಫಸ್ಟ್ ಫ್ಲೋರು, ಸಖತ್ತು ಗಾಳಿ ಬೀಸುತ್ತೆ. ನೋಡಿ, ಅಲ್ಲಿ ದೀಪ ತರೋ ಅಷ್ಟರಲ್ಲೇ ಗಾಳಿಗಿದಾಯಿತು. ಸೊ ಅಲ್ಲೇ ಹಚ್ಕೊಂಡು ತಿರ್ಗಾ ಇಲ್ಲಿ ಹೊರಗಡೆ ಇಟ್ಟರೆ ಆಗಲ್ಲ ಅಂತ ಅಂದ್ಬಿಟ್ಟು ದೇವ್ರ ಮನೆ ಹತ್ರನೇ ಇಟ್ಬಿಡೋಣ ಅಂತ ತೊಗೊಂಡೋದೆ. ಸೊ ತುಳಸಿ ಕಟ್ಟೆ ಹತ್ರನೂ ನಾನು ತಾಂಬೂಲ ಇಡ್ತೀನಿ, ಅಂದರೆ ಎಲೆ ಅಡಿಕೆ ಬಾಳೆಹಣ್ಣು ಇಡ್ತೀನಿ. ಸೊ ನೋಡಿ, ಬಿಟ್ಟಿರೋ ರಂಗೋಲಿನೂ ಕೂಡ ಗಾಳಿಗೆ ಫುಲ್ಲು ಆ ಥರ ಕದ್ರೋಗ್ಬಿಡುತ್ತೆ, ಅಷ್ಟೊಂದು ಗಾಳಿ ಈ ಸೈಡು. ಸೊ ನೋಡಿ, ದೇವ್ರ ಮನೆ ಹತ್ರ ಇಟ್ಟಾದಮೇಲೆ, ತುಳಸಿ ಕಟ್ಟೆ ಹತ್ರ ಇಟ್ಟಾದ್ಮೇಲೆ ದೇವ್ರ ಮನೆ ಹತ್ರನೂ ಇಟ್ಬಿಟ್ಟೆ. ಸೊ ಮನೆ ಒಳಗಡೆ ಅಲ್ವಾ, ಫ್ಯಾನ್ ಹಾಕಲಿಲ್ಲ ಅಂತಂದರೆ ಆರಾಮಾಗಿ ಉರಿಯುತ್ತೆ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಇಟ್ಟೆ. ಸೊ ಆಮೇಲೆ ದೇವ್ರ ಪೂಜೆ ಎಲ್ಲ ಆ್ಯಸ್ ಯೂಶ್ವಲ್ ಮಾಡಿದೆ. ಬೆಳಗ್ಗೆ ಅಷ್ಟೋತ್ತರ ಹೇಳಿದ್ದೆ ರಾಮಂದು. ಸೊ ಇವಾಗ ರಾಮನಾಮಾಮೃತ ಅಂತ ಅಂದ್ಬಿಟ್ಟು ಅದನ್ನು ಓದೋಣ ಅಂತ ಅಂದ್ಬಿಟ್ಟು ಓದ್ತಾ ಇದ್ದೆ. ಅದು ಇನ್ನೊಂದು ವೀಡಿಯೋದಲ್ಲಿ ನಾನು ಅದನ್ನು ಹಾಕಿದ್ದೀನಿ. ಸೊ ಇದರಲ್ಲಿ ಮತ್ತೆ ಅದನ್ನು ರಿಪಿಟೇಷನ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಅದನ್ನು ಸ್ಕಿಪ್ ಮಾಡಿದೆ.
ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಅಯೋಧ್ಯೆಯಲ್ಲಿ ರಾಮ ವಿಗ್ರಹ ಪ್ರತಿಷ್ಠಾಪನೆ ಆಯಿತು. ಸೊ ಅದರ ಪ್ರಯುಕ್ತ ಇವಾಗ ನಾವು ಒಂದು ರಾಮನಾಮಾಮೃತ ಅನ್ನೋದನ್ನು ನಾವು ಕನ್ನಡದಲ್ಲಿ ನಾನು ಓದ್ತಾ ಇದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಒಂದು ವಿಷಯ ಏನೋ ಒಂದು ಹೇಳಬೇಕು ಅಂತಂದರೆ, ರಾಮನ ವಿಷಯ ಏನೇ ಒಂದು, ಅದು ಅಷ್ಟೋತ್ತರ ಆಗಿರಲಿ ಅಥವಾ ರಾಮನ ಕತೆ ಆಗಿರಲಿ, ರಾಮಾಯಣ ಆಗಿರಲಿ, ಏನೇ ಹೇಳಬೇಕಾದ್ರೂ ರಾಮನ ವಿಷಯವಾಗಿ, ಸೊ ನಾವು ಯಾರು ಓದ್ತಾ ಇರ್ತಾರೆ ಅವ್ರ ಎದುರುಗಡೆ ಒಂದು ಮಣೆ ಹಾಕಿ ಅದನ್ನ ಹಂಗೆ ಖಾಲಿ ಬಿಟ್ಟಿರಬೇಕು. ಸೊ ನಾನು ಒಂದು ಚಿಕ್ಕ ಮಣೆ ಹಾಕ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಅದು ಮಾಡಲೇಬೇಕು. ಯಾಕೆ ಅಂತಂದರೆ ಅಲ್ಲಿ ರಾಮನ ಕತೆ ಎಲ್ಲೇ ನಡೆದ್ರೂ ಅಲ್ಲಿ ಆಂಜನೇಯ ಬರ್ತಾನೆ, ಆಂಜನೇಯ ಬಂದು ಕೂತ್ಕೊಂಡ ಕತೆ ಕೇಳ್ತಾನೆ ಅಂತ ಪ್ರತೀತಿ. ಅದು ನಿಜ ಅಂತಲೇ ಹೇಳ್ಬೋದು. ಯಾಕೆಂದರೆ ಆಂಜನೇಯ ಅಂತಂದರೆ ಚಿರಂಜೀವಿ ಅಲ್ವಾ, ಸೊ ಅವ್ರು ಇವಾಗಲೂ ಕೂಡ ಇದ್ದಾರೆ ಅಂತಲೇ ನಾವು ನಂಬಿರೋದು. ಸೊ ಅದಕ್ಕೇ ನಾವೇನು ಮಾಡಬೇಕು, ರಾಮನ ಬಗ್ಗೆ ಏನೇ ಒಂದು ವಿಷಯನ ನಾವು ಓದಬೇಕು ಅಥವಾ ಏನೋ ಓದ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಆಂಜನೇಯನಿಗೊಂದು ನಾವು ಆಸನನ ಏರ್ಪಡಿಸಿರ್ಬೇಕು. ಅದು ಯಾವುದಾದ್ರೂ ಪರವಾಗಿಲ್ಲ, ಒಂದು ಚಿಕ್ಕ ಮಣೆ ಆದರೂ ಪರವಾಗಿಲ್ಲ, ಏನಾದರೂ ಒಂದು ಚಿಕ್ಕ ಮಣೆ ಥರ ವ್ಯವಸ್ಥೆ ಮಾಡಿರಬೇಕು. ಅಲ್ಲಿ ಆಂಜನೇಯ ನಿಜವಾಗ್ಲೂ ಬಂದು ಕತೆ ಕೇಳ್ತಾನೆ ಅಂತ ವಾಡಿಕೆ ಎಲ್ಲ ನಿಜ ಅದು ಕೇಳ್ತಾನೆ ಅಂತ ಹೇಳ್ಬೋದು. ಸೊ ಇವಾಗ ಶ್ರೀರಾಮನಾಮಾಮೃತ ಕನ್ನಡದಲ್ಲಿ ಓದ್ತಾ ಇದ್ದೀನಿ.
ನೋಡಿ, ಪೂಜೆ ಎಲ್ಲ ಆದಮೇಲೆ ನಾನು ಪಾಪುಗೊಂದು ಸಿರಪ್ ತಗೋಬೇಕಿತ್ತು, ಮರ್ತುಬಿಟ್ಟಿದ್ದೆ ಅಂತಂದ್ಬಿಟ್ಟು ನೋಡಿ ಅಲ್ಲಿ ಹೋದೆ. ಅಲ್ಲಿ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ನಮ್ಮ ಸರ್ಕಲ್ಗಳಲ್ಲೆಲ್ಲ ಹುಡುಗರು ರಾಮನ ಫ್ಲೆಕ್ಸ್ ಎಲ್ಲ ನಿಲ್ಲಿಸಿ ಸರ್ಕಲಲ್ಲೆಲ್ಲ ರಾಮಂದೊಂದು, ಈಗ ಗಣಪತಿಲಿ ಹೇಗೆ ಮಾಡ್ತೀವಿ ಗಣಪತಿ ಹಬ್ಬದಲ್ಲಿ ಸೇಮ್ ಅದೇ ಥರನೇ ಮಾಡಿದರು. ಸೊ ಅದಾದಮೇಲೆ ಇವಳನ್ನಂತೂ ಎಲ್ಲೇ ಹೊರಗಡೆ ಶಾಪಿಂಗ್ ಕರ್ಕೊಂಡು ಹೋದ್ರೂ ಬರೋದೇ ಇಲ್ಲ. ನನಗೆ ಬಾಯಿ ಹೇಳ್ಬಿಟ್ಟು ಹೋಗ್ತಾವಳೆ. ನಾನು ಬಾಯಿ ಹೋಗ್ತೀನಿ ಅಂತಂದರೆ ಆಯಿತು ಬಾಯಿ ಅಂತಂದ್ಬಿಟ್ಟು ಒಳಗಡೆ ಹೋಗ್ತಾವಳೆ. ಸೊ ಆ ಥರ ಇವಳನ್ನ ಎಲ್ಲೇ ಕರ್ಕೊಂಡೋದ್ರು ಇವಳನ್ನ ಹಿಡಿಯೋದೇ ಆಗುತ್ತೆ. ಅದಕ್ಕೇ ತುಂಬ ಇಂಪಾರ್ಟೆಂಟ್ ಶಾಪಿಂಗ್ಸಲ್ಲಿ ನಾನು ಇವಳನ್ನ ಕರ್ಕೊಂಡು ಹೋಗಲ್ಲ. ಮೊನ್ನೆ ರಿಲಯನ್ಸ್ಗೆ ಹೋಗಿದ್ವಿ, ಇವಳು ಕರ್ಕೊಂಡು ಹೋಗಲಿಲ್ಲ. ಹಂಗೂ ಬೇಜಾರಾಯಿತು, ಅಲ್ಲೆಲ್ಲ ಮಕ್ಕಳು ಬಂದಿದ್ರು, ಇವಳನ್ನೂ ಕರ್ಕೊಬರ್ಬೋದಿತ್ತು ಅಂತ. ಬಟ್ ಬೇರೆ ಮಕ್ಳ ಥರ ಅಲ್ಲ ಇವಳು, ಓಡ್ತಾಳೆ, ಸುಮ್ಮನೆ ಒಂದು ಕಡೆ ನಿಂತ್ಕೊಳ್ಳಲ್ಲ. ಸೊ ಇವಳಿಗೊಂದು ಸಿರಪ್ ಬೇಕಿತ್ತು, ಅದನ್ನು ತೊಗೊಂಡೆ. ಸೊ ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ ರಾಮನ ಒಂದು ಫ್ಲೆಕ್ಸು. ಇಲ್ಲಿ ಹುಡುಗರೆಲ್ಲರೂ ಸೇರಿಕೊಂಡು ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಸೇಮ್ ಗಣೇಶ ಕೂರಿಸ್ತಾರಲ್ಲ ಹಂಗೇ ಪ್ರತಿಯೊಂದು ಸರ್ಕಲಲ್ಲೂ. ಹಿಂಗೆ ಅಂತ ಗೊತ್ತಿರೋ ನಾನು ಸ್ವಲ್ಪ ಎಲ್ಲೆಲ್ಲಿದೆ ಅಂತ ಅಂದ್ಬಿಟ್ಟು ನೋಡ್ಬೋದಾಗಿತ್ತು. ಇದು ನಮ್ಮ ಏರಿಯಾದಲ್ಲಿ ನೋಡಿ ಜೈ ಶ್ರೀರಾಮ್ ಅಂತ ದೀಪ ಹಚ್ಚಿದ್ದಾರೆ. ಸೊ ಅದಾದಮೇಲೆ ನಾವು ಮನೆಗೆ ಹೋದ್ವಿ. ಹಂಗೂ ಹೊರಗಡೆನೇ ಏನಾದ್ರು ಊಟ ಮಾಡ್ಕೊಂಡು ಹೊರ್ಟೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಹೊರಗಡೆ ಜಾಸ್ತಿ ತಿನ್ನೋದು ಬೇಡ ಅಂದ್ಬಿಟ್ಟು ಮನೇಲೇ ಮಾಡಿಬಿಡ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು ನಾನು ನಮ್ಮ ಮನೆಯವರು ಏನು ಸಾಂಬಾರು ಗಿಂಬಾರು ಮಾಡೋಕ್ಕೆ ಹೋಗ್ಬೇಡ, ಚಿತ್ರಾನ್ನ ಮಾಡಿಬಿಡು ಅಂತ ಅವರೇ ಹೇಳಿದ್ರು. ಲೆಮನ್ ರೈಸ್ ಮಾಡು ಅಂತ, ನಿಂಬೆಹಣ್ಣು ಚಿತ್ರಾನ್ನ ಅವ್ರಿಗೂ ತುಂಬ ಇಷ್ಟ, ನನಗೂ ಇಷ್ಟ. ಸೊ ಲೆಮನ್ ಜಾಸ್ತಿ ಹಾಕಿ ಹುಳಿ ಮುಂದಾಗಿ ಮತ್ತು ಜಿಂಜರ್ ಹಾಕಿ ಮಾಡ್ತಾರೆ. ಒಂದು ಇಲ್ಲಿ ವಾಣಿವಿಲಾಸ್ ಕಾಲೇಜ್ ಹತ್ರ ಮಾಡ್ತಾರೆ ಒಬ್ಬರು ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಅದೇ ಥರ ನಾನು ಜಿಂಜರ್ ಹಾಕ್ಬಿಟ್ಟು ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಅದಕ್ಕೇ ಹಪ್ಪಳ ಹಾಕ್ಕೊಂಡ್ವಿ. ಸೊ ಊಟ ಮಾಡಿಕೊಂಡು ಅವತ್ತಿನ ಒಂದು ಡೇ ಆಯಿತು ಅಂತ ಹೇಳ್ಬೋದು. ಸೊ ಇದಾಗಿತ್ತು ಗಾಯ್ಸ್ ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಎಲ್ಲರಿಗೂ ಆ ರಾಮನ ಆಶೀರ್ವಾದ ಸಿಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Bye, take care.